ಬಿದ್ದಿದೆ ಅಂತೆ. ಶಂಭು ದೇವಸ್ಥಾನದ ಬಳಿ ಪಾಕ್ ಡ್ರೋನ್ ಅವಶೇಷ ಪತ್ತೆಯಾಗಿದೆ ಅನ್ನೋದ್ರ ಡೀಟೇಲ್ಸ್ ಇದು. ದೇವಸ್ಥಾನದ ದ್ವಾರದ ಬಳಿಯೇ ಪಾಕ್ ಡ್ರೋನ್ ಬಿದ್ದಿದೆಯಂತೆ. ಜಮ್ಮು ಕಾಶ್ಮೀರದಲ್ಲಿ ದೇವಸ್ಥಾನದ ಮುಂದೆಯೇ ಪಾಕ್ನ ಕ್ಷಿಪಣಿ ಬಂದು ಪೀಸ್ ಪೀಸ್ ಆಗಿ ಬಿದ್ದಿದೆ ಶಂಭು ದೇವಸ್ಥಾನ. ಸೊ ಅದರ ಮುಂದ್ಗಡೆನೆ ಡ್ರೋನ್ ಪೀಸ್ ಪೀಸ್ ಆಗಿ ಬಿದ್ದಿರುವ ದೃಶ್ಯವನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ಸಹಜವಾಗಿ ಹಿಂದೂಗಳು ಈ ದೃಶ್ಯಗಳನ್ನ ನೋಡಿದಾಗ ಒಂದು ನಂಬಿಕೆ ಏನಪ್ಪಾ ಅಂದ್ರೆ, ಶತ್ರುಗಳ ಸಂಹಾರ ಮಾಡೋದು ಕೂಡ ದೇವರು, ಶತ್ರುಗಳ ಸಂಹಾರ ಅತಿ ಬೇಗ ಆಗ್ಬಿಡುತ್ತೆ ಅನ್ನುವಂಥ ಭಾವನೆ, ಆ ನಂಬಿಕೆ ಏನಿದೆಯಲ್ಲ ಮೋಸ್ಟ್ಲಿ ಅದಕ್ಕೆ ಪೂರಕವಾಗಿ ಈ ದೃಶ್ಯಗಳು ನೋಡೋದಕ್ಕೆ ಸಿಗುತ್ತೆ ಅನ್ಸುತ್ತೆ. ದೇವಸ್ಥಾನದ ಬಾಗಿಲಲ್ಲಿ ಬಂದು ಈ ಶತ್ರುವಿನ ಅಂದ್ರೆ ಶತ್ರು ರಾಷ್ಟ್ರ Pakistan ಪ್ರಯೋಗ ಮಾಡಿರುವಂತಹ ಡ್ರೋನ್ ಛಿದ್ರ ಛಿದ್ರವಾಗಿ ಬಿದ್ದಿರುವ ದೃಶ್ಯವನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ನೋಡಿ, ಇದು ಡ್ರೋನ ಪತ್ತೆ ಮಾಡ್ಬೇಕು ನೀವು, ಅಷ್ಟ್ರ ಮಟ್ಟಿಗೆ ಪೀಸ್ ಪೀಸ್ ಆಗಿ ಬಿದ್ದಿದೆ. ಅಷ್ಟ್ರ ಮಟ್ಟಿಗೆ ಭಾರತೀಯ ಸೇನೆ ಅದನ್ನ ಯಶಸ್ವಿಯಾಗಿ ಹೊಡೆದು ಹಾಕಿದೆ. ಇವನ್ Pakistan ಬಂದ್ರೂ ಕೂಡ ಇದು ನಮ್ದೇನಾ ಡ್ರೋನ್ ಅಂತ ಪತ್ತೆ ಮಾಡ್ಬೇಕು ಅಂದ್ರೆ ಪತ್ತೆನೂ ಆಗಲ್ಲ, ಅಷ್ಟ್ರ ಮಟ್ಟಿಗಿದೆ. ಮತ್ತೊಂದು ವಿಚಾರ ಹೇಳ್ಬೇಕು, ಮೊನ್ನೆ ಆ, ರಾತ್ರಿ ಇಡೀ ಕೂಡ ಏನ್ ಕಾರ್ಯಾಚರಣೆಗಳಾಗ್ತಾ ಇದೆ, ನಿನ್ನೆ ಕೂಡ ಅದು ಕಂಟಿನ್ಯೂ ಆಯ್ತು. Pakistan ದಿಂದ ಅತಿ ಹೆಚ್ಚಿನ ಟಾರ್ಗೆಟ್ ನಾಗರಿಕರಾಗಿದ್ರು, ಅಲ್ಲೆಲ್ಲ ದಾಳಿ ಆಗುವಂತಹ ಪ್ರಯತ್ನಗಳಾಯ್ತು ಅಂತ. ಮತ್ತೊಮ್ಮೆ ಒಳನುಸುಳುವ ಪ್ರಯತ್ನ ಕೂಡ ಇದ್ರ ಜೊತೆಗೆ ಉಗ್ರರಿಂದ ಆಗ್ತಾ ಇತ್ತು ಅಂತ. ಕೆಲ ಉಗ್ರರನ್ನ ಅಲ್ಲಿಯೇ ಹೊಡೆದು ಹಾಕುವ ಪ್ರಯತ್ನವನ್ನ ಕೂಡ ಭಾರತೀಯ ಸೇನೆ ಮಾಡಿದೆ, ಅದರಲ್ಲಿ ಸಕ್ಸಸ್ ಕೂಡ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಎಲ್ ಒ ಸಿ ನಾವು Operation Sindoor ಮಾಡಿದಾಗ ಅದನ್ನ ಕ್ರಾಸ್ ಮಾಡಿರ್ಲಿಲ್ಲ. ಎರಡೂ ದೇಶಗಳ ಮಧ್ಯೆ ಈ ಶಿಮ್ಲಾ ಒಪ್ಪಂದ ಏನಾಗಿತ್ತಲ್ಲ ಅದನ್ನ ಕೂಡ ಮುರಿದುಕೊಳ್ಳಿಲ್ಲ ಭಾರತ. ಅದೆಲ್ಲವನ್ನ ಕೂಡ ಗಮನದಲ್ಲಿಟ್ಕೊಂಡು ನಮ್ಮ ನಿಲುವು ಬಹಳ ಸ್ಪಷ್ಟವಾಗಿತ್ತು, ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಬೇಕು ಅಂತ. ಯಾವುದನ್ನ ಕೂಡ ಕ್ರಾಸ್ ಮಾಡದೆ ಈ ದಾಳಿಯನ್ನ ಮಾಡಿ Operation Sindoor ಕಾರ್ಯಾಚರಣೆಯನ್ನ ಭಾರತೀಯ ಸೇನೆ ಸಕ್ಸಸ್ ಮಾಡಿತ್ತು. ಬಟ್ Pakistan ಏನ್ ಮಾಡ್ತು, ಅದೇ ಕದನ ವಿರಾಮ ಉಲ್ಲಂಘನೆ ಮಾಡಿ ಇರುವಂತಹ ಒಪ್ಪಂದಗಳನ್ನ ಮುರಿದುಕೊಂಡು ಮತ್ತೊಮ್ಮೆ ಭಾರತದ ಮೇಲೆ ಅಟ್ಯಾಕ್ ಮಾಡುವಂತಹ ಪ್ರಯತ್ನಗಳಾಯ್ತು. ಬಟ್ ಅದೆಲ್ಲವೂ ಕೂಡ ಈಗ ವಿಫಲ ಆಗ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀವಿ. ಇದು ಒಂದು ಡ್ರೋನ್ ಜಸ್ಟ್ ಸ್ಯಾಂಪಲ್ ಅವಶೇಷವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಆ ದೃಶ್ಯಗಳನ್ನ. ಬಟ್ ಇಂತಹ ಇಪ್ಪತ್ತೈದಕ್ಕೂ ಹೆಚ್ಚು ಡ್ರೋನ್ಗಳಿಂದ ನಿರಂತರವಾಗಿ ದಾಳಿಗೆ ಪ್ರಯತ್ನ ಆಗಿದೆ Pakistan ದಿಂದ. ಬಟ್ ಅದೆಲ್ಲವನ್ನ ಕೂಡ ಇದೇ ರೀತಿ ಪೀಸ್ ಪೀಸ್ ಮಾಡಿ ಹಾಕಿದೆ ನಮ್ಮ ಭಾರತೀಯ ಸೇನೆ. ಅಲ್ಲಿ ಇಲ್ಲಿ ಅವಶೇಷಗಳು ಸಿಕ್ಕಾಗ ಅದರ ದೃಶ್ಯಗಳನ್ನ ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡ್ತೀವಿ. ಆದ್ರೆ ಈಗ ಒಂದು ಡ್ರೋನ್ನ ಅವಶೇಷವನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಇದು ದೇವಸ್ಥಾನದ ಬಾಗಿಲ ಮುಂದೆನೆ ಬಿದ್ದಿತ್ತಂತೆ, ಅದು ಕೂಡ ಶಂಭು ದೇವಸ್ಥಾನ. ಸದ್ಯ ಎಲ್ಲ ಕಡೆ ಕೂಡ ಹೈ ಅಲರ್ಟ್ ಆಗಿರುವ ದೃಶ್ಯ ನೋಡಿ. ಇಲ್ಲೇ ದೇವಸ್ಥಾನ, ದೇವಸ್ಥಾನದ ಮುಂಭಾಗನೇ ಆ ಡ್ರೋನ್ ಅವಶೇಷ ಬಿದ್ದಿತ್ತು ನೋಡಿ. ಎಲ್ಲವನ್ನ ಕೂಡ ತೆರವು ಮಾಡ್ತಾ ಇರೋದು, ಅಲ್ಲಿನ ದೃಶ್ಯಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಮೋಸ್ಟ್ಲಿ ಇದು ತೆರವು ಮಾಡ್ತಾ ಇರುವ ದೃಶ್ಯ ಅಂತ ಅನ್ಸುತ್ತೆ.
ಅತಿ ಹೆಚ್ಚಿನ ಸಿಬ್ಬಂದಿ, ಹೆಚ್ಚಿನ ಭದ್ರತೆಗಳ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಅದರ ಮಧ್ಯದಲ್ಲಿ ಅಲ್ಲಿ Pakistan ಡ್ರೋನ್ ಅಟ್ಯಾಕ್ ಮಾಡುವ ಪ್ರಯತ್ನ ಆಯ್ತಲ್ಲ, ಡ್ರೋನ್ ಅನ್ನ ಹೊಡೆದು ಹಾಕಿದೆ ಭಾರತೀಯ ಸೇನೆ. ಅದರ ಅವಶೇಷ ಶಂಭು ದೇವಸ್ಥಾನ ಜಮ್ಮು ಕಾಶ್ಮೀರದಲ್ಲಿರೋದು. ಅಲ್ಲಿನ ಮುಂಭಾಗದ ನೇರ ದೃಶ್ಯಗಳನ್ನ ನೀವೀಗ ಗಮನಿಸ್ತಾ ಇರೋದು. ಆ ಅವಶೇಷಗಳನ್ನ ನೋಡಿ ಕೈಲೆತ್ಕೊಂಡು ಎತ್ತಾಕ್ತಾ ಇರುವಂತಹ ದೃಶ್ಯ. ಅಂದ್ರೆ ಕೆಲವೊಂದನ್ನ ತಗೊಂಡು ಹೋಗ್ತಾರೆ, ಈಗ ಅದೆಲ್ಲವನ್ನ ಕೂಡ ಸ್ಯಾಂಪಲ್ಗಳನ್ನ ಸಂಗ್ರಹಿಸಲಾಗುತ್ತೆ. ಆ ರೀತಿ ಕೆಲಸಗಳಾಗ್ತಾ ಇದ್ದಂಗೆ ಕಾಣಿಸ್ತಾ ಇದೆ ದೃಶ್ಯ ನೋಡ್ತಾ ಹೋದ್ರೆ. ಬೆಳಗಿನ ಜಾವದ ದೃಶ್ಯಗಳು. ರಾತ್ರಿ ಇಡೀ ಕೂಡ ಪಾಕ್ನಿಂದ ಈ ರೀತಿ ಡ್ರೋನ್ ನಿಂದ ಅಟ್ಯಾಕ್ ಆಗುವಂತಹ ಪ್ರಯತ್ನಗಳಾಯಿತು. ಈಗ ಅಲ್ಲಲ್ಲಿ ಆ ಡ್ರೋನ್ಗಳನ್ನೇನು ಭಾರತೀಯ ಸೇನೆ ಹೊಡೆದಾಕಿತ್ತು, ಅದರ ಅವಶೇಷ ಅಲ್ಲಲ್ಲಿ ಬಿದ್ದಿರುವ ದೃಶ್ಯ. ಅದರಲ್ಲಿ ಪ್ರಮುಖವಾಗಿ ಜಮ್ಮು ಕಾಶ್ಮೀರದಲ್ಲಿರುವಂತಹ ಶಂಭು ದೇವಸ್ಥಾನ, ಅದರ ಮುಂಭಾಗ ಬಿದ್ದಿರುವ ಅವಶೇಷಗಳು, ಡ್ರೋನ್ನ ಅವಶೇಷಗಳು, ಅದನ್ನ ಸಂಗ್ರಹಿಸಲಾಗ್ತಾ ಇದೆ. ದೃಶ್ಯ ನೋಡ್ತಾ ಇದ್ದೀರಿ. ಅಲ್ಲಿನ ಲೋಕಲ್ ಪೊಲೀಸ್ ಅದನ್ನ ಸಂಗ್ರಹಿಸ್ತಾ ಇರುವಂತಹ ದೃಶ್ಯ. ಬಟ್ ಬೆಳಗ್ಗೆ ಕೂಡ ಅಲ್ಲಿ ಸೈರನ್ ಶಬ್ದ ಕೇಳೋದಕ್ಕೆ ಸಿಕ್ಕಿದೆ ಅಂತೆ ನಾಗರಿಕರಿಗೆ. ಹಾಗಾಗಿ ಯಾವ ಕ್ಷಣಕ್ಕಾದ್ರೂ ಮತ್ತೊಮ್ಮೆ ದಾಳಿ ಪ್ರತಿ ದಾಳಿ ಮುಂದುವರಿಯುವಂತಹ ಸಾಧ್ಯತೆಗಳು, ಅಂತಹ ಪರಿಸ್ಥಿತಿಗಳು ಕೂಡ ಅಲ್ಲಿ ನಿರ್ಮಾಣ ಆಗಿದೆ. ಹಾಗಾಗಿ ನಾಗರಿಕರು ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಆಲ್ರೆಡಿ ಭಾರತೀಯ ಸೇನೆ ಸೂಚನೆ ಕೊಟ್ಟಿದೆ. ಮತ್ತೊಂದು ಕಡೆ ಅಲ್ಲಿನ ಲೋಕಲ್ ಪೊಲೀಸ್ ಕೂಡ ಅತಿ ಹೆಚ್ಚಿನ ಭದ್ರತೆಯನ್ನ ಒದಗಿಸ್ತಿದ್ದಾರೆ ನಾಗರಿಕರ ಹಿತದೃಷ್ಟಿಯಿಂದ. ನಿನ್ನೆ ಇಡೀ ಕೂಡ ಆ ಜಮ್ಮು ಕಾಶ್ಮೀರ ಸಿಎಂ ಒಮರ್ ಅಬ್ದುಲ್ಲಾ ಅವರು ಸ್ಥಳಗಳಿಗೆ ಭೇಟಿ ಕೊಟ್ಟರು. ಎಲ್ಲೆಲ್ಲಿ ಹಾನಿಯಾಗಿತ್ತು, ಜನರ ಪರಿಸ್ಥಿತಿ ಸ್ಥಿತಿ ಗತಿ ಹೇಗಿದೆ ಅಂತ ಅವಲೋಕನ ಮಾಡೋದಕ್ಕೆ ಸ್ವತಃ ಸಿಎಂ ಫೀಲ್ಡಿಗೆ ಇಳಿದಿದ್ರು. ನಾನು ನಿನ್ನೆಯಿಂದಲೂ ಕೂಡ ಹೇಳ್ತಾ ಇದ್ದೆ, ನಾಗರಿಕರು ಕಣ್ಣೀರ್ ಹಾಕ್ತಾ ಇದ್ದಿದ್ದು ದೊಡ್ಡ ವಿಚಾರ ಅಲ್ಲ. ಕಾರಣ ಸಹಜವಾಗಿ ಒಂದಷ್ಟು ಆತಂಕ ಇರುತ್ತೆ, ಮನೆ ಮಠ ಕಳ್ಕೊಂಡ್ವಿ, ಮುಂದಿನ ಜೀವನ ಹೇಗೆ ಅಂತ. ಖಂಡಿತ ಸರ್ಕಾರ ಅದೆಲ್ಲದಕ್ಕೂ ಕೂಡ ನೆರವು ನೀಡುತ್ತೆ, ಆಶ್ರಯ ಕಲ್ಪಿಸುತ್ತೆ, ಮುಂದೆ ಪರಿಹಾರವಾಗಿ ಮನೆ ಕೂಡ ಸಿಗುತ್ತೆ. ಬಟ್ ಈಗ ಶತ್ರುವಿನ ಸಂಹಾರ ಮಾಡುವಾಗ ನಾಗರಿಕರು ಕೂಡ ಭಾರತೀಯ ಸೇನೆ ಜೊತೆ ಕೈ ಜೋಡಿಸ್ಬೇಕಾಗತ್ತೆ. ಈ ಚಿಕ್ಕ ಪುಟ್ಟ ಹಾನಿಗಳು ಯಾವುದು ಕೂಡ ಲೆಕ್ಕಕ್ಕೆ ಬರಲ್ಲ ಇಂಥದ್ದೊಂದು ಪರಿಸ್ಥಿತಿ ನಿರ್ಮಾಣ ಆದಂತ ಹೊತ್ತಲ್ಲಿ. ಹಾಗಾಗಿ ಸಂಪೂರ್ಣ ವಿಶ್ವಾಸ, ಸಂಪೂರ್ಣ ನಂಬಿಕೆ ನಮ್ಮ ಭಾರತದ ನೆಲದಲ್ಲಿ ವಾಸ ಮಾಡ್ತಾ ಇರುವಂತಹ ನಾಗರಿಕರಿಗೆ, ಅಂದ್ರೆ ಅದು ಭಾರತೀಯ ಸೇನೆ ಮೇಲೆ.
ನಮ್ಮ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡುವಂತಹ ಪ್ರತಿಯೊಬ್ಬ ಯೋಧರ ಮನಸ್ಥಿತಿ ಅಥವಾ ಅವ್ರಿಗೆ ಟ್ರೈನಿಂಗ್ ಕೊಡುವ ಹಂತದಲ್ಲೇ ಅವ್ರನ್ನ ಮಾನಸಿಕವಾಗಿ, ದೈಹಿಕವಾಗಿ, ಜೊತೆಗೆ ಮೆಂಟಲಿ ಯಾವ ರೀತಿ ಸಿದ್ಧ ಮಾಡಿರ್ತಾರೆ ಅಂತ ಅಂದ್ರೆ, ನಾವು ಯಾವುದೇ ಕ್ಷಣಕ್ಕೂ ಅಥವಾ ನಮ್ಮ ಪ್ರಾಣ ತ್ಯಾಗಕ್ಕೂ ಸಿದ್ಧ, ಆದ್ರೆ ಭಾರತಾಂಬೆಗೆ ಹಾನಿ ಆಗುವುದಕ್ಕೆ ನಾವು ಬಿಡಲ್ಲ ಅನ್ನುವಂಥ ಮನಸ್ಥಿತಿ ನಮ್ಮ ಯೋಧರಿಗೆ ಇರುತ್ತೆ. ಹಾಗಾಗಿ ಭಾರತೀಯ ಸೇನೆ ಮೇಲೆ ಕಂಪ್ಲೀಟ್ ಆಗಿ ವಿಶ್ವಾಸ ಇರೋದು ನಮ್ಮ ನಾಗರಿಕರಿಗೆ. ಹಾಗಾಗಿ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಕ್ಕೆ ಬಿಡ್ತಾ ಇಲ್ಲ. ಅತಿ ಅಂತ ಅಂತಹ ಶತ್ರು ರಾಷ್ಟ್ರ Pakistan ನಿರಂತರವಾಗಿ ಅಟ್ಯಾಕ್ ಮಾಡ್ತಾ ಇದ್ರು ಕೂಡ ಅದನ್ನ ಆ ಆರಂಭದ ಹಂತದಲ್ಲೇ ವಿಫಲಗೊಳಿಸುವ ಪ್ರಯತ್ನಗಳು ಭಾರತೀಯ ಸೇನೆಯಿಂದ ಆಗ್ತಾ ಇದೆ. ಇಲ್ಲಿ Pakistan ಈ ರೀತಿ ಟರ್ಕಿ ನಿರ್ಮಿತ ಡ್ರೋನ್ಗಳನ್ನ ಇಟ್ಕೊಂಡು ನಾಗರಿಕರನ್ನ ಟಾರ್ಗೆಟ್ ಮಾಡಿ ಏನೋ ಮಾಡ್ಬಿಡ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದೆ. ಬಟ್ ಡ್ರೋನ್ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇದೆ, ಅದರ ಅವಶೇಷ ಈ ರೀತಿ ನೋಡೋದಕ್ಕೆ ಸಿಗ್ತಾ ಇದೆ. ನೀವು ಇನ್ನು ಈ ಹಿಂದೆ ನೋಡಿರುವಂತಹ ದೃಶ್ಯಗಳನ್ನ ನೆನಪು ಮಾಡ್ಕೊಳ್ಳಿ. ಭಾರತೀಯ ಸೇನೆ ಅಟ್ಯಾಕ್ ಮಾಡಿದಂತಹ ಸಂದರ್ಭದಲ್ಲಿ, Operation Sindoor ಕಾರ್ಯಾಚರಣೆ ಆದಂತಹ ಸಂದರ್ಭದಲ್ಲಿ Pakistan ದ ನೆಲೆಗಳು, ಪ್ರಮುಖವಾಗಿ ಉಗ್ರರ ನೆಲೆಗಳು ನಾವು ಮಾಡಿರುವಂತಹ ದಾಳಿಯಲ್ಲಿ ನೆಲೆಗಳು ಧ್ವಂಸ ಆಗಿತ್ತು ಬಿಟ್ರೆ ನಮ್ಮ ಕ್ಷಿಪಣಿಗಳು ನೋಡೋದಕ್ಕೆ ಸಿಗ್ತಾ ಇರ್ಲಿಲ್ಲ. ಅಲ್ಲಿ ದಟ್ಟ ಹೊಗೆ ಇತ್ತು, ನೆಲೆಗಳನ್ನ ಹುಡುಕಬೇಕಾಗಿತ್ತು, ಮೃತದೇಹಗಳನ್ನ ಎತ್ತಾಕ್ಬೇಕಾಗಿತ್ತು, ಅಂತ ಪರಿಸ್ಥಿತಿ ಇತ್ತು. ಅಂದ್ರೆ ಶಸ್ತ್ರಾಸ್ತ್ರಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆರ್ಥಿಕತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಎಷ್ಟು ಬಲಿಷ್ಠ ದೇಶವಾಗಿದೆ, ಶಕ್ತಿಶಾಲಿಯಾಗಿದೆ ಅನ್ನೋದಕ್ಕೆ ಇದಕ್ಕಿಂತ ಎಕ್ಸಾಂಪಲ್ಗಳು ಬೇಕಾ? ಇಡೀ ವಿಶ್ವದ ಚಿತ್ತ ಭಾರತದತ್ತ ಅಂತ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ವಿಶ್ವಗುರು ಅಂತ ಯಾಕೆ ಕರೀತಾರೆ ಅಂದ್ರೆ, ಭಾರತದ ಆರ್ಥಿಕತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭಾರತ ಮುಂದುವರಿತಾ ಇರುವಂತಹ ರಾಷ್ಟ್ರ, ಮುಂದುವರೆದಿರುವಂತಹ ರಾಷ್ಟ್ರ ಅನ್ನೋ ಕಾರಣಕ್ಕೆ ಎಲ್ಲರ ಚಿತ್ತ ಭಾರತದತ್ತ.
और एक गाड़ी मुझे गलत गुजरी है, बच गई, शुक्र है। जब गिरा ना, आग लगी, गाड़ी गुजर गई गई।
ಹಾಗಾಗಿ ಭಾರತದ ಅಕ್ಕಪಕ್ಕ ಓಡಾಡೋದಕ್ಕೂ ಕೂಡ ಬೇರೆ ರಾಷ್ಟ್ರಗಳು ಭಯ ಪಡುವಂತಹ ಪರಿಸ್ಥಿತಿ ಇರುತ್ತೆ.
मैंने भी सोचा, मैं कहा नहीं यार, तो बड़ा रिस्क है। ये उल्टा है, यहाँ पे मेरे सामने उल्टा है, तेजी होके उलट गया, वो तेजी से निकला है।
ಹಾಗಾಗಿ ದೊಡ್ಡ ದೊಡ್ಡ ರಾಷ್ಟ್ರಗಳು ಇವತ್ತು ಭಾರತದ ಬೆಂಬಲಕ್ಕೆ ನಿಂತಿರೋದು ಅಂದ್ರೆ ಭಾರತದ ಅನಿವಾರ್ಯತೆ ಅಷ್ಟರ ಮಟ್ಟಿಗಿದೆ ಬೇರೆ ದೇಶಗಳಿಗೂ ಕೂಡ ಅಂತ. ಮತ್ತೆ ಈ ರೀತಿ ಉಗ್ರರ ಚಟುವಟಿಕೆಗಳನ್ನ ಯಾವ ರಾಷ್ಟ್ರಗಳು ಕೂಡ ಸಹಿಸಲ್ಲ.
और एक गाड़ी मुझे गलत गुजरी है, बच गई, शुक्र है। जब गिरा ना, आग लगी, गाड़ी गुजर गई गई।
ಕಾರಣ, ಯಾವತ್ತಿದ್ರೂ ಕೂಡ ಇಂತಹ ಉಗ್ರರ ಚಟುವಟಿಕೆಗಳು ಒಂದು ದೇಶಕ್ಕೆ ಮಾರಕ, ಒಂದು ದೇಶವನ್ನ ಅವನತಿಗೆ ತರುತ್ತಾರೆ ಅಂತ ಅಂದ್ರೆ ಅದು ಉಗ್ರರ ಚಟುವಟಿಕೆಗಳಿಂದ ಕಾರಣ.
मैंने भी सोचा, मैं कहा नहीं यार, तो बड़ा रिस्क है। ये उल्टा है, यहाँ पे मेरे सामने उल्टा है, तेजी होके उलट गया, वो तेजी से निकला है।
ಹಾಗಾಗಿ ಪ್ರತಿ ಬಾರಿ.